ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನೊಂದು ಸಿಂಪಲ್ಲಾಗಿರೋ ಚಿಕ್ಕ ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಕೆಲಸ ಎಲ್ಲನೂ ಮುಗಿಸಿ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡೆ. ಆಗಸ್ಟ್ ಫಿಫ್ಟೀನ್ತು ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ನನ್ನ ಮಗಳ ಸ್ಕೂಲಲ್ಲಿ ಇವತ್ತು ಅಂತ ಅಂದರೆ ತರ್ಟೀನ್ತು ಒಂದಷ್ಟು ಕಾಂಪಿಟೇಷನ್ಸ್ಗಳನ್ನ ಇಟ್ಟಿದ್ದರು. ಸೊ ಹಾಗಾಗಿ ನನ್ನ ಮಗಳನ್ನು ಕೂಡ ಪಾರ್ಟಿಸಿಪೇಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಬಾಡಿಗೆಗೆ ಡ್ರೆಸ್ ತೊಗೊಳ್ಳೋಣ ಅಂತ ಹೇಳಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾರ್ಟ್ನ ಮಾಡಿಸೋಣ ಅಂತ ಹೇಳಿ ಕಾಸ್ಟ್ಯೂಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ರೆಂಟ್ಗೆ ಹೋಗ್ತಾಯಿದ್ದೆ. ಎಲ್ಲ ಕಡೆ ಮಳೆ ತುಂಬ ಜಾಸ್ತಿ ಬಂದು ರೋಡಲ್ಲೆಲ್ಲ ನೀರು ಕೂಡ ನಿಂತ್ಕೊಂಡ್ಬಿಟ್ಟಿತ್ತು. ನಾವು ರೋಡಲ್ಲಿ ಪಾಸ್ ಆಗಬೇಕಿದ್ರೆ ವ್ಯೂ ಒಳ್ಳೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ಒಂದು ಎರಡು ಮೂರು ಚಿಕ್ಕ ಪುಟ್ಟ ವೀಡಿಯೋನ ಮಾಡಿಕೊಂಡೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ರೈಲ್ವೆ ಸ್ಟೇಷನ್ನು. ರೈಲ್ವೆ ಸ್ಟೇಷನ್ ರೋಡಲ್ಲಂತೂ ತುಂಬಾ ವೆಹಿಕಲ್ಗಳು ಓಡಾಡ್ತಿರ್ತವೆ. ಹಾಗಾಗಿ ಒಂದೆರಡು ವೀಡಿಯೋನ ಮಾಡಿಕೊಂಡೆ. ಇನ್ನು ಅಲ್ಲಿಗೆ ಹೋಗಿ ರೀಚ್ ಆದಮೇಲೆ ಯಾವ ಥರ ಕಾಸ್ಟ್ಯೂಮ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಕಿತ್ತೂರು ರಾಣಿ ಚೆನ್ನಮ್ಮನ ಪಾರ್ಟೆಲ್ಲ ಕೊಡ್ತಾ ಇರೋದು, ಯಾವುದಾದ್ರೂ ಚೆನ್ನಾಗಿರೋದು ಸೂಟ್ ಆಗುವಂಥದ್ದು ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಬಟ್ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ರೆಡ್ ತೊಗೊಳ್ಳೋಣ ಅಂದ್ಕೊಂಡೆ, ಆಮೇಲೆ ಯಾಕೋ ಇಷ್ಟ ಆಗಲಿಲ್ಲ, ಗ್ರೀನ್ನ ತೊಗೊಂಡೆ. ಗ್ರೀನ್ನ ತೊಗೊಂಡು ಕೇಳಿದೆ ಅವರನ್ನು, ಎಷ್ಟು ಬರೀ ಒಂದಿನಕ್ಕೆ ಎಷ್ಟು ತೊಗೋತೀರಾ ನೀವು ಅಮೌಂಟು ಅಂತ. ಅವ್ರು ಅದಕ್ಕೆ ಫೈವ್ ಹಂಡ್ರೆಡು ಫುಲ್ ಸೆಟ್ಟೆಲ್ಲ ತೊಗೊಂಡ್ರೆ ಫೈವ್ ಹಂಡ್ರೆಡು ಅಂತ ಹೇಳಿದ್ರು. ಸೊ ಫಸ್ಟು ನಾವು ನೋಡೋಣ ಬಟ್ಟೆನ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಓಪನ್ ಮಾಡಿ ನೋಡಿದ್ವಿ. ಬಟ್ ಇದು ಸಿಲ್ಕ್ ಮೆಟೀರಿಯಲ್ಲು, ಆವಾಗ ಯೂಸ್ ಮಾಡೋದಕ್ಕೆ ಓಕೆ, ಬಟ್ ಯಾವಾಗ್ಲೂ ತೊಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ. ಬಟ್ಟೆ ಓಕೆ ಓಕೆ ಅಂತ ಅನ್ನಿಸ್ತು. ಬಟ್ ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ಹೊಸದೇ ತೊಗೊಳ್ಳೋದು ಕಷ್ಟ ಅಲ್ವಾ ಅಂತ ಹೇಳಿಬಿಟ್ಟು ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೆಟ್ ಕೂಡ ಕೇಳ್ತಾ ಇದ್ದೆ ನಾನು. ಪೂರ್ತಿ ಸೆಟ್ಟು ಏನು ಕಾಸ್ಟ್ ಇರುತ್ತೆ ಅಂತ. ಅವ್ರು ಫೈವ್ ಹಂಡ್ರೆಡ್ ಹೇಳಿದ್ರು ಫುಲ್ಲು ಸೆಟ್ಟು. ಫುಲ್ ಸೆಟ್ಟೆಲ್ಲ ತೊಗೊಂಡ್ರೆ ನಮಗೆ ಲಾಸ್ ಆಗುತ್ತೆ, ಬೇಡ ಬರೀ ಸೆಟ್ಟು ಜ್ಯುವೆಲ್ಲರ್ಸ್ ಎಲ್ಲ ನಮ್ಮ ಹತ್ರನೇ ಇರುತ್ತಲ್ವ, ಅದನ್ನೇ ಸೆಟ್ ಮಾಡಿಬಿಟ್ಟು ಹಾಕೋಣ, ಬರೀ ಬಟ್ಟೆ ಮಾತ್ರ ತೊಗೊಳ್ಳೋಣ ಅಂತ ಕೇಳಿದೆ. ಬರೀ ಬಟ್ಟೆಗೆ ಎಷ್ಟು ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಅವರು ತ್ರೀ ಫಿಫ್ಟಿ ಹೇಳಿದ್ರು. ಬರೀ ಇದು ಬಟ್ಟೆಗೆ ಮಾತ್ರ ಒನ್ ಟೈಮಿಗೆ, ಅದನ್ನು ಅರ್ಧ ಇಲ್ಲ ಮುಕ್ಕಾಲು ಗಂಟೆ ಅಷ್ಟೇ ಯೂಸ್ ಮಾಡಿರ್ತೀವಿ, ಅದಕ್ಕೇ ತ್ರೀ ಫಿಫ್ಟಿ ಹೇಳ್ತಾಯಿದ್ರು. ಜಾಸ್ತಿ ಆಯಿತು ಅಂತ ಅಂದ್ಕೊಂಡೆ, ಮತ್ತು ತೋರಿಸಿ ನೋಡೋಣ ಅಂತ ಹೇಳ್ಬಿಟ್ಟು ಬೇರೆದೆಲ್ಲ ನೋಡಿದೆ. ನನಗೆ ಯಾಕೋ ಬೇರೆ ಯಾವುದು ಚೆನ್ನಾಗಿ ಕಾಣಿಸ್ಲಿಲ್ಲ, ಗ್ರೀನ್ನೇ ತೊಗೊಳ್ಳೋಣ ಅಂತ ಫಿಕ್ಸ್ ಆದೆ. ಅದ್ರ ಜೊತೆಗೆ ಜ್ಯುವೆಲರ್ಸ್ ಕೊಡ್ತೀನಿ ಅಂತ ಕೂಡ ಹೇಳಿದ್ರಲ್ವ, ಜ್ಯುವೆಲರ್ಸ್ ನೋಡೋಣ ಅಂತ ನೋಡ್ತಾ ಇದ್ದೆ. ಕಾಸಿನ ಸರ ಕೊಡ್ತೀವಿ ಅಂತ ಹೇಳಿದ್ರು. ಲಾಂಗು ಶಾರ್ಟು ಎರಡು ಕೂಡ ಇತ್ತು, ಚೆನ್ನಾಗಿತ್ತು, ಓಕೆ. ಬಟ್ ನನಗೇನೋ ಬೇಡ ಜ್ಯುವೆಲ್ಲರ್ಸ್ ಅಂತ ಅಂದ್ಕೊಂಡೆ. ಒಂದ್ಸಲ ನೋಡಿಬಿಡೋಣ ಅಂತ ಹೇಳಿಬಿಟ್ಟು ಎರಡನ್ನೂ ಕೂಡ ತೆಗೆಸಿ ನೋಡಿದೆ. ಚೆನ್ನಾಗಿದೆ, ಜ್ಯುವೆಲ್ಲರ್ಸ್ ಕ್ವಾಲಿಟಿ ಚೆನ್ನಾಗಿತ್ತು. ಬಟ್ ಅದನ್ನು ಸಪ್ರೇಟ್ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಇಲ್ಲ ಕೊಡಲ್ಲ, ಪರ್ಚೇಸಿಗೆ ಕೊಡ್ತೀರಾ ಅಂತ ಕೇಳಿದೆ, ಅದಕ್ಕೂ ಕೊಡೋದಿಲ್ಲ ಅಂತ ಹೇಳಿದ್ರು. ಅವರು ರೆಂಟೆಡಿಗೆ ಮಾತ್ರ ಇಟ್ಕೊಂಡಿರೋದಂತೆ ಇದೆಲ್ಲ, ಸೊ ಪರ್ಚೇಸಿಗೆ ಕೊಡಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಡ್ರೆಸ್ನೇ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ತೊಗೊಂಡೆ. ಅದ್ರ ಜೊತೆಗೆ ಒಂದು ಕತ್ತಿ ಕೂಡ ತೊಗೊಂಡೆ. ಅದು ಎಕ್ಸ್ಟ್ರಾ ಪೇ ಮಾಡಬೇಕು ನೀವು ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಜ್ಯುವೆಲರ್ಸ್ ಎಲ್ಲ ಸೇರಿಸಿ ಫುಲ್ ಸೆಟ್ನ ತೊಗೊಂಡ್ರೆ ವರ್ತಿತ್ತು. ಆದರೆ ನಾನು ಜ್ಯುವೆಲರ್ಸ್ ಏನೂ ತೊಗೊಳ್ಳಿಲ್ಲ. ಸೊಂಟ ಡಾಬ್ ಆಗಿರ್ಬೋದು, ಆಮೇಲೆ ಓಲೆ, ಆಮೇಲೆ ಸರ ಎಲ್ಲನೂ ಕೊಡ್ತೀವಿ ಅಂತ ಹೇಳಿದ್ರು. ನನಗೆ ಯಾಕೋ ಇಷ್ಟ ಆಗಲಿಲ್ಲ. ನನ್ನ ಹತ್ರನೇ ಇರೋದನ್ನು ಮ್ಯಾಚ್ ಮಾಡಿ ಹಾಕೋಣ, ಅರ್ಧ ಗಂಟೆಗಲ್ವಾ, ಜಾಸ್ತಿ ಹೊತ್ತು ಕಾಂಪಿಟೇಷನ್ ಇದ್ದಿದ್ದಿದ್ರೆ ತೊಗೋಬೋದಾಗಿತ್ತೇನೋ, ಬೇಡ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಸ್ಕಿಪ್ ಮಾಡಿ ಬರೀ ಬಟ್ಟೆನ ತೊಗೊಂಡೆ. ಅದ್ರ ಜೊತೆಗೆ ಈ ಥರದ್ದು ಒಂದು ಕತ್ತಿ ಕೂಡ ತೊಗೊಂಡೆ. ಇದಕ್ಕೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಪೇ ಮಾಡಬೇಕಿತ್ತು. ನಾನು ಇಲ್ಲ ಇದೆರಡೂ ಸೇರಿ ನಾನು ತ್ರೀ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿ ತೊಗೊಂಡು ಬಂದೆ. ಮನೇಲಿ ಪ್ರಾಕ್ಟೀಸ್ ಕೂಡ ಮಾಡಿಸಿದ್ದೆ. ಕಿತ್ತೂರಾಣಿ ಚೆನ್ನಮ್ಮಂದು ಒಂದು ನಾಲ್ಕು ಡೈಲಾಗ್ನ ಹೇಳಿಸಿ ಪ್ರಾಕ್ಟೀಸ್ ಮಾಡಿಸಿದ್ದೆ. ಅದರೊಳು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ವಾ, ಸ್ವಲ್ಪ ಯಾವುದನ್ನು ಕಾಂಪಿಟೇಷನ್ಗೆ ಅಷ್ಟು ಅಟೆಂಡ್ ಆಗಿರ್ತಿರ್ಲಿಲ್ಲ. ಸೊ ಹಾಗಾಗಿ ಅವಳಿಗೆ ಡೈಲಾಗೆಲ್ಲ ಮರ್ತೋಗ್ತಾ ಇತ್ತು. ನಾನು ಅದಕ್ಕೆ ಹಿಂದೆನೇ ಹೇಳ್ಕೊಡ್ತಾ ಇದ್ದೆ, ಹೇಳ್ತಾ ಇದ್ಲು.
ನಿಮಗೆ
ಬಟ್ ಅಲ್ಲಿ ಏನು ಮಾಡಿದ್ಲು ಅಂತ ಗೊತ್ತಿಲ್ಲ, ನಮಗೆ ಕ್ಲಾಸ್ ಒಳಗಡೆ ಅಲೋ ಮಾಡಲಿಲ್ಲ, ಬರೀ ರೆಡಿ ಮಾಡಿ ಹೋಗೋದಕ್ಕೆ ಅಷ್ಟೇ ಹೇಳಿದರು.
ನಿಮಗೆ ನಿಮಗೇಕೆ ಕೊಡಬೇಕು? ನೀವೇನು ಉತ್ತೀರಾ ಉತ್ತೀರಾ ಬಿತ್ತೀರ?
ಹಾಗಾಗಿ ಎಲ್ಲನೂ ಕೂಡ ಜ್ಯುವೆಲರ್ಸು, ಆಮೇಲೆ ಸೊಂಟದ ಡಾಬು, ವೇಲು ಎಲ್ಲನೂ ಹಾಕಿ ಡ್ರೆಸ್ ಕೂಡ ಹಾಕಿ ರೆಡಿ ಮಾಡಿ ನಾನು ಮನೆಗೆ ಹೋಗೋಣ ಅಂತ ಹೊರಟೆ.
ನಿಮಗೇಕೆ ಕೊಡಬೇಕು ಕಪ್ಪ?
ನೀಟಾಗಿ ಪರವಾಗಿಲ್ಲ, ಓಕೆ ಓಕೆ ಹೇಳ್ತಾ ಇದ್ಲು. ಅಷ್ಟು ಪರ್ಫೆಕ್ಟಾಗಿ ಏನು ಬರ್ತಾ ಇರಲಿಲ್ಲ.
ಜೈ ಹಿಂದ್, ಜೈ ಹಿಂದ್.
ನಾನು ಸ್ವಲ್ಪ ಹೇಳ್ಕೊಡ್ತಾ ಇದ್ದೆ. ಹೇಳ್ಕೊಟ್ಬಿಟ್ಟು ಒಂದೆರಡು ವೀಡಿಯೋನ ಮಾಡಿಕೊಂಡು ಫೋಟೋನ ತಕ್ಕೊಂಡು ಅವಳನ್ನ ಮತ್ತೆ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾನು ಮನೆಗೆ ಹೋಗೋಣ ಅಂತ ಅನ್ಕೋತಾ ಇದ್ದೆ. ಅವಳದಕ್ಕೆ ಅಮ್ಮ ನೀನು ಇರು, ಇದ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ಲು. ಬಟ್ ಸ್ಕೂಲಲ್ಲಿ ಅಲೋ ಮಾಡಲಿಲ್ಲ, ಕೇಳಿದ್ವಿ ನಾವು. ಹಾಗಾಗಿ ಬೇಡ ಹೋಗ್ಬಿಡೋಣ, ಆಮೇಲೆ ವ್ಯಾನಲ್ಲಿ ಬರ್ತಾಳೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಬಂದೆ. ನಮ್ಮಮ್ಮ ಕೂಡ ಬಂದಿದ್ದರು. ಅವ್ರನ್ನ ಕರ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀನಿ ಇವಾಗ. ಮೆಜೆಸ್ಟಿಕ್ಕಿಗೆ ಹೋಗಿ ನಮ್ಮಮ್ಮನ ಕರ್ಕೊಂಡು ಬರೋ ಅಷ್ಟರಲ್ಲಾಗಲೇ ಟೈಮ್ ಆಗೋಗಿತ್ತು. ನಾನು ಆಲ್ರೆಡಿ ಒಂದು ಫೈವ್ ಫೈವ್ ತರ್ಟಿಗೇನೋ ನಾನು ಇಲ್ಲಿ ಮನೆ ಬಿಟ್ಟಿದ್ದು. ಮೆಜೆಸ್ಟಿಕ್ಕಿಗೆ ಹೋಗಿ ತಲುಪೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ನಮ್ಮಮ್ಮ ಆಲ್ರೆಡಿ ಬಂದು ಕಾಯ್ತಾ ಇದ್ದರು. ಅವ್ರನ್ನ ಹೋಗಿ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಮನೆಗೆ ಬಂದೆ. ಸೆವೆನ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಇವತ್ತು ಅಂಗಾರಕ ಸಂಕಷ್ಟಿ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಹೋಮ ಕೂಡ ನಡೀತಾ ಇತ್ತು. ಹಾಗಾಗಿ ಹೋಮಕ್ಕೆ ಹೋಗಿ ಅಲ್ಲಿ ಕೂಡ ಹೋಮದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಮನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತಷ್ಟು ವ್ಲಾಗ್ ಅಥವಾ ರೆಸಿಪೀಸ್ ಅಥವಾ ಇನ್ನೇನಾದರೂ ಇನ್ಫಾರ್ಮೇಷನ್ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.